Welcome to Sankalpa Miracle Vibe. ನಾನು Roshni. 2024ರಲ್ಲಿ ಈ ವರ್ಷ ಕೊನೆಯ ಪುಷ್ಯ ನಕ್ಷತ್ರ ಬಂದಿದೆ. ಈ ವರ್ಷದ ಕೊನೆಯ ಪುಷ್ಯ ನಕ್ಷತ್ರ ಕೂಡ 18 ಡಿಸೆಂಬರ್ 2024ರಲ್ಲಿ ಪುಷ್ಯ ನಕ್ಷತ್ರ ಬಂದಿದೆ. ಈ ದಿನ ಸಂಕಷ್ಟಿ ಚತುರ್ಥಿ ಕೂಡ ಬಂದಿರೋದ್ರಿಂದ ಎರಡು ಮಹಾಯೋಗಗಳು ಸಿದ್ಧಿರೂಪ ಆಗುತ್ತೆ. ಇದು 18 ಡಿಸೆಂಬರ್ 2024ರಲ್ಲಿ ಪುಷ್ಯ ನಕ್ಷತ್ರ ಯಾವ ಟೈಮಲ್ಲಿದೆ ಅಂತ ಹೇಳಬೇಕು ಅಂದರೆ, 18 ಡಿಸೆಂಬರ್ 12:44 AMಗೆ ಸ್ಟಾರ್ಟ್ ಆದರೆ, 19 ಡಿಸೆಂಬರ್ನಲ್ಲಿ 12:58 AMಗೆ ಎಂಡ್ ಆಗುತ್ತೆ. ದಿವಸ ನಾನು ಹೇಳಿರುವ ಉಪಾಯವನ್ನು ಮಾಡಿದರೆ ಅದೃಷ್ಟವನ್ನು ನೀವು ನಿಮ್ಮ ಮನೆಯ ಬಾಗಿಲಿಗೆ ಬರಮಾಡಿಕೊಳ್ಳಬಹುದು. ಪುಷ್ಯ ನಕ್ಷತ್ರ ಅಂದರೆ ಹಣವನ್ನು, ಲಕ್ಷ್ಮಿಯನ್ನು ಆಕರ್ಷಣೆ ಮಾಡುವಂತಹ ವಿಶೇಷ ಶಕ್ತಿ ಪುಷ್ಯ ನಕ್ಷತ್ರಕ್ಕೆ ಇದೆ. ಪುಷ್ಯ ನಕ್ಷತ್ರದ ದಿನ ತುಂಬ ಪವರ್ಫುಲ್ ಆಗಿರೋ ದಿನ ಅಂತ ಹೇಳ್ತಾರೆ. ಈ ದಿನ ನೀವೇನೇ ಉಪಾಯ ಮಾಡಿದರೂ ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಈ ದಿನ ನೀವು ಹೇಗೆ ಲಾಭ ಮಾಡಿಕೊಳ್ಳಬಹುದಂತ ಹೇಳ್ತೀನಿ. ಈ ದಿನ ಯಾವುದಾದ್ರೂ ಒಂದು ಪೆನ್ ಖರೀದಿ ಮಾಡಿ. ಅದರಲ್ಲಿ ನೀವು ಗ್ರೀನ್ ಕಲರ್ ಪೆನ್ನು, ಹಸಿರು ಬಣ್ಣದ ಪೆನ್ನು ನೀವು ತಗೊಂಡ್ರೆ ಒಳ್ಳೆಯದು. ಅದು ಇಲ್ಲಾಂದರೆ ಯಾವುದಾದ್ರೂ ಬಣ್ಣ ಆದರೂ ಪರವಾಗಿಲ್ಲ. ಪೆನ್ ತಂದು ನಿಮ್ಮ ಇಷ್ಟ ದೇವರು ಅಂದರೆ ನಿಮ್ಮ ಮನೆ ದೇವರ ಮುಂದೆ ಅರ್ಪಿಸಿ, ಆಮೇಲೆ ಈ ದಿನ ಈ ಪೆನ್ ಉಪಯೋಗಿಸಿ. ಇದರಿಂದ ನಿಮಗೆ ತುಂಬಾ ಲಾಭ ಆಗುತ್ತೆ. ಅಂದರೆ ನಿಮ್ಮ ಬಿಸ್ನೆಸ್ಸಲ್ಲಿ, ನಿಮ್ಮ ಜಾಬಲ್ಲಿ, ನಿಮ್ಮ ಡಾಕ್ಯುಮೆಂಟ್ ಬರೆಯೋದಕ್ಕಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳಿಗೂ ಕೂಡ ಪೆನ್ ಯೂಸ್ ಆಗುತ್ತೆ. ಈ ಪೆನ್ನು ನೀವು ಈ ದಿನ ತಂದು ಪರ್ಚೇಸ್ ಮಾಡಿ, ಹಾಗೆ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಉಪಯೋಗಿಸೋದ್ರಿಂದ ನಿಮಗೆ ತುಂಬಾ ಲಾಭ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಈ ಪೆನ್ ಕೊಡೋದ್ರಿಂದ ಮಕ್ಕಳಿಗೆ ಓದುವ ಇಂಟ್ರೆಸ್ಟ್ ಹೆಚ್ಚಾಗುತ್ತೆ. ಒಂದು ಚಮತ್ಕಾರಿ ಉಪಾಯ ಹೇಳ್ತೀನಿ. ಇದು ಮದುವೆ ಆಗದೇ ಇದ್ದವರು, ಮದುವೆ ಪ್ರಯತ್ನ ಮಾಡ್ತಾ ಇದ್ದೀರಾ, ತಂದೆ ತಾಯಿ ತಮ್ಮ ಮಕ್ಕಳು ಮದುವೆ ಆಗಿಲ್ಲ ಅನ್ನೋ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ 18ನೇ ತಾರೀಕು ಡಿಸೆಂಬರ್ ಪುಷ್ಯ ನಕ್ಷತ್ರದ ದಿನ ಈ ಮುಹೂರ್ತದಲ್ಲಿ ಹೊಸದಾಗಿ ಒಂದು ಸ್ಟೀಲ್ ಬಟ್ಲಾದರೂ ತಗೊಳ್ಳಿ, ಇಲ್ಲಾಂದರೆ ಹಿತ್ತಾಳಿ ಬಟ್ಲಾದರೂ ಪರವಾಗಿಲ್ಲ. ಯಾವುದಾದ್ರೂ ಒಂದು ಬಟ್ಲು ಅಥವಾ ಸಣ್ಣ ತಟ್ಟೆ ಆದರೂ ತಗೊಳ್ಳಿ. ಅದರಲ್ಲಿ ನೀವು ಹೆಸರು ಕಾಳನ್ನು ಹಾಕಿ, ಹಾಗೆ 3 ಅಡಿಕೆ ಬಟ್ಲು, ಹಾಗೆ 3 ಅರಿಶಿನ ಕೊಂಬು, ಒಂದು ಸಣ್ಣದು ಬೆಲ್ಲ ಮತ್ತು ಸ್ವಲ್ಪ ಗರಿಕೆ ಅದರ ಮೇಲೆ ಇಟ್ಬಿಟ್ಟು ನಿಮ್ಮ ಮನೆಯಲ್ಲಿ ದೇವ್ರ ಮನೆಗೆ ಇಟ್ಬಿಟ್ಟು ಪೂಜೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಈ ಬಟ್ಲ ತಂದೆ ತಾಯಿ ಹಿಡ್ಕೊಂಡು ತಮ್ಮ ಮಕ್ಕಳಿಗೋಸ್ಕರ ಕೂಡ ಪ್ರಾರ್ಥನೆ ಮಾಡ್ಬೋದು, ಸಂಕಲ್ಪ ಮಾಡ್ಬೋದು. ಏನೇ ದೋಷ ಇರಲಿ ಅದೆಲ್ಲ ಇದರಿಂದ ಹೋಗಲಿ, ನಾನು ಮಾಡೋ ಪೂಜೆಯಿಂದ ಹೋಗಲಿ ಅಂತ ಸಂಕಲ್ಪ ಮಾಡ್ಕೋಬೇಕು. ಈಗ ನಿಮ್ಮ ಮಗ ಇದ್ದಾರೆ ಅಥವಾ ಮಗಳು ಮನೆಗಿದ್ದಾರೆ ಅಂದಮೇಲೆ ಅವರು ಕೂಡ ಅವರೇನೆ ಬಟ್ಲ ಹಿಡ್ಕೊಂಡು ದೇವ್ರ ಮುಂದೆ ಕೂತು ಪೂಜೆ ಮಾಡಿ ಸಂಕಲ್ಪ ಮಾಡ್ಕೋಬೋದು. ಯಾವುದೇ ದೋಷ ಇದ್ದರೂ ಅದು ನಿವಾರಣೆ ಆಗಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಆಮೇಲೆ ಈ ಬಟ್ಲನ್ನು ತೆಗೆದುಕೊಂಡು ನಿಮ್ಮ ಮನೆ ಹತ್ರ ಇರೋ ಯಾವುದಾದ್ರೂ ಗಣೇಶ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ಬಟ್ಲವನ್ನು ಗಣೇಶನ ಮುಂದೆ ಅರ್ಪಿಸಿ. ಅಲ್ಲೇ ಸ್ವಲ್ಪ ಕಾಲ ದೇವರ ಮುಂದೆ ಕೂತು ನೀವು ಈ ಮಂತ್ರವನ್ನು 108 ಸತಿ ಹೇಳಬೇಕು. ಓಂ ವಕ್ರತುಂಡಾಯ ಹುಂ, ಓಂ ವಕ್ರತುಂಡಾಯ ಹುಂ ಅಂತ ಹೇಳಿ ಉಪಾಯ ಮಾಡಿ ನೋಡಿ. ಇದು ತುಂಬ ಪವರ್ಫುಲ್ ಆಗಿದೆ. ಇದು ಮಾಡೋದ್ರಿಂದ ನಿಮ್ಮಲ್ಲಿರೋ ಏನೇ ಮದುವೆ ಆಗೋದಕ್ಕೆ ಅಡ್ಡಿ ಅಡಚಣೆ ತೊಂದರೆ ಇದ್ದರೂ ಅದೆಲ್ಲ ನಿವಾರಣೆ ಆಗುತ್ತೆ. ಏನೇ ದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಹಾಗೆ ತಂದೆ ತಾಯಿ ಮಕ್ಕಳಿಗೋಸ್ಕರ ಕೂಡ ಮಾಡ್ಬೋದು. ಪುಷ್ಯ ನಕ್ಷತ್ರದ ದಿನ ಈ ಉಪಾಯ ಮಾಡಿ ನೋಡಿ. ಮದುವೆ ಆಗದಿರೋರಿಗೂ ಕೂಡ ಮದುವೆ ಆಗೇ ಆಗುತ್ತೆ. ಮದುವೆ ಆಗೋ ಕಂಕಣ ಭಾಗ್ಯ ಕೂಡ ಕೂಡಿ ಬರುತ್ತೆ. ಮೂರನೇ ಉಪಾಯ ಹೇಳ್ತೀನಿ, ಇದು ಕೊನೆಯ ಉಪಾಯ ಕೂಡ. ಇದು ನೀವು ಮಾಡಿ ನೋಡಿ, ನಿಮಗೆ ತುಂಬಾ ಫೈನಾನ್ಷಿಯಲ್ ಪ್ರಾಬ್ಲಮ್ ಇರೋರಿಗೆ, ದುಡ್ಡಿನ ತೊಂದರೆ ಇರೋರಿಗೂ ಕೂಡ ಇದು ತುಂಬ ಹೆಲ್ಪ್ ಆಗುತ್ತೆ. ಇದು ಯಾವುದು ಅಂದರೆ ಚಕ್ಕೆಯಿಂದ ಮಾಡುವ ಉಪಾಯ, ಚಕ್ಕೆ ಪೌಡರ್ ಉಪಯೋಗಿಸಿ ಮಾಡುವಂಥ ಉಪಾಯ ಇದು. ಇದು ನೀವು ಮಾಡಿದರೆ ನಿಮಗೆ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ, ಶುಕ್ರನು ಆಕರ್ಷಣೆ ಮಾಡುತ್ತೆ, ಲ್ಯಾವಿಶ್ ಲೈಫ್ ಕೊಡುತ್ತೆ, ನಿಮಗೆ ಅದ್ಧೂರಿ ಜೀವನವನ್ನು ಕೂಡ ಕೊಡುತ್ತೆ. ಹಾಗಾಗಿ ಈ ವಿಶೇಷವಾಗಿ ಈ ಪುಷ್ಯ ನಕ್ಷತ್ರದ ದಿನ ಈ ಚಕ್ಕೆಯಿಂದ ಒಂದು ಚಿಕ್ಕ ಪ್ರಯೋಗ ಮಾಡಿ ನೋಡಿ, ನಿಮ್ಮ ಅದೃಷ್ಟವೇ ಬದಲಾಗುತ್ತೆ. ನೀವು ಏನು ಅಂದ್ಕೊಂಡಿದ್ದೀರೋ ಅದೆಲ್ಲ ಕೆಲಸ ಆಗುತ್ತೆ. ಅರ್ಧಕ್ಕೆ ನಿಂತಿರೋ ಕೆಲಸಗಳು ಕೂಡ ಪಟಪಟ ಅಂತ ಆಗುತ್ತೆ. ಈ ಪುಷ್ಯ ನಕ್ಷತ್ರದ ದಿನ ನೀವೇನು ಮಾಡಬೇಕು ಅಂದರೆ, ದಿನ ನೀವು ಚಕ್ಕೆ ಪೌಡ್ರ್ ತಗೊಳ್ಳಿ. ಅದು ಮಾರ್ಕೆಟಲ್ಲಿ ಅವೈಲೇಬಲ್ ಇದೆ. ನಿಮಗೆ ಮಾರ್ಕೆಟಲ್ಲಿ ಎಲ್ಲೂ ಸಿಗ್ತಾ ಇಲ್ಲ ಅಂದರೆ ಮನೆಯಲ್ಲೇ ಇರೋ ಚಕ್ಕೆಯನ್ನು ತಗೊಂಡು ಪೌಡ್ರ್ ಮಾಡ್ಕೊಳ್ಳಿ. ನೀವು ಬೆಳಗ್ಗೆ ಮನೆಯಿಂದ ನೀವು ಕೆಲಸಕ್ಕೆ ಹೋಗ್ಬೇಕಾದ್ರೆ, ಜಾಬಿಗಾಗಿರ್ಬೋದು, ವ್ಯಾಪಾರ ವ್ಯವಹಾರ ಯಾವುದೇ ಕೆಲಸಕ್ಕೆ ಹೋಗಬೇಕಾದ್ರೆ, ಅಥವಾ ಮಕ್ಕಳಾದರೆ ಶಾಲೆಗೆ, ಸ್ಕೂಲಿಗೆ, ಕಾಲೇಜಿಗೆ ಹೋಗಬೇಕಾದ್ರೂ ಕೂಡ ಈ ಚಕ್ಕೆ ಪೌಡ್ರು ನಿಮ್ಮ ಕೈಯಲ್ಲಿ ಹಾಕಿ ರಬ್ ಮಾಡಿ. ಆಮೇಲೆ ಕೈಯನ್ನು ತೊಳೆಯೋದು ಬೇಡ, ಹಾಗೆ ಡ್ರೈ ಆಗಬೇಕು. ನಿಮಗೆ ಬೆಳಗ್ಗೆ ಹೊತ್ತು ನೀವು ಹೋಗಬೇಕಾದ್ರೆ ನಿಮಗೆ ಆಗಿಲ್ಲ ಅಂದರೆ ನೀವು ಮನೆಗೆ ಬಂದಾಗ ಕೂಡ, ಜಾಬಿಂದ, ವ್ಯಾಪಾರದಿಂದ, ವ್ಯವಹಾರದಿಂದ ಮನೆಗೆ ಬಂದಾಗೂ ಕೂಡ ಈ ಪುಡಿ ನಿಮ್ಮ ಕೈಯಲ್ಲಿ ಹಾಕಿಬಿಟ್ಟು ಕೈಯನ್ನು ರಬ್ ಮಾಡಿಕೊಳ್ಳಿ. ಇದು ಮಾಡೋದ್ರಿಂದ ನಿಮಗೆ ಬಿಸ್ನೆಸ್ಸಲ್ಲಿ, ಕೆರಿಯರಲ್ಲಿ 24 ಅವರ್ಸಲ್ಲಿ ಗುಡ್ ನ್ಯೂಸ್ ಕೇಳ್ತೀರಾ. ಮಕ್ಕಳಿಗೆ ಎಜುಕೇಷನಲ್ಲಿ ಏಕಾಗ್ರತೆ ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ, ಜಾಬ್ನಲ್ಲಿ ಇರುವವರಿಗೆ ಸಪೋರ್ಟ್ ಸಿಗುತ್ತೆ, ಬಾಸ್ನಿಂದ ಪ್ರಶಂಸೆ ಸಿಗುತ್ತೆ, ಇನ್ಕ್ರಿಮೆಂಟ್ಸು ಕೂಡ ಸಿಗುವ ಚಾನ್ಸಸ್ ಇದೆ. ಬಿಸ್ನೆಸ್ ಮಾಡೋರಿಗೆ ಬಿಸ್ನೆಸ್ನಲ್ಲಿ ಲಾಭ ಆಗುತ್ತೆ, ವ್ಯಾಪಾರ ವೃದ್ಧಿ ಆಗುತ್ತೆ. ಮನೆಯಲ್ಲಿ ಗೃಹಿಣಿಯರು ಎಲ್ಲ ಕೆಲಸ ಮುಗಿದ ಮೇಲೆ ಅವ್ರ ಕೈಗೆ ಈ ಚಕ್ಕೆ ಪುಡಿ ಹಾಕಿ ರಬ್ ಮಾಡಿ ಡ್ರೈ ಮಾಡಿಕೊಂಡು ಇದ್ದರೆ ದಾಂಪತ್ಯದಲ್ಲಿ ಹೊಂದಾಣಿಕೆ ಹೆಚ್ಚಾಗುತ್ತೆ, ಮಕ್ಕಳು ಮಾತು ಕೇಳ್ತಾರೆ. ನಿಮಗೇನಾದರೂ ಬೆಳಗ್ಗೆ ಮಾಡೋದಕ್ಕಾಗಿಲ್ಲ ಅಂದರೆ ಸಂಜೆ ಕೂಡ ಮಾಡ್ಬೋದು. ಈ ಪುಷ್ಯ ನಕ್ಷತ್ರದ ದಿನ ದುಡ್ಡು ಆಕರ್ಷಣೆ ಆಗುತ್ತೆ, ಜನ ಆಕರ್ಷಣೆ ಆಗುತ್ತೆ, ಧನ ಆಕರ್ಷಣೆ ಆಗುತ್ತೆ, ದೈವಬಲ ಆಕರ್ಷಣೆ ಆಗುತ್ತೆ. ಎಲ್ಲ ಮಾಡುವಂಥ ಶಕ್ತಿ ಈ ಚಕ್ಕೆಗಿದೆ. ಈ ವರ್ಷದ ಕೊನೆಯ ಪುಷ್ಯ ನಕ್ಷತ್ರ ಬಂದಿರೋದ್ರಿಂದ ನಿಮಗೆ ಏನೇ ಆಸೆ ಇದ್ದರೂ ಈಡೇರುತ್ತೆ. ನಾನು ಹೇಳಿರುವ ಎಲ್ಲ ರೆಮಿಡೀಸ್ ಮಾಡಿ ನೋಡಿ, ಇದರಿಂದ ನಿಮಗೆ ತುಂಬ ಲಾಭ ಆಗುತ್ತೆ, ನಿಮ್ಮ ಆಸೆಗಳೆಲ್ಲ ಈಡೇರುತ್ತೆ. ಇವತ್ತು ನಾನು ಹೇಳಿರುವ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ನಂಬಿದ್ದೀನಿ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. Thank you.